ಅಂತ ಅಲಸಂದೆ ನೋಡಿ, ನಾನು ಇದನ್ನು ಎಲ್ಲನೂ ಕುದಿಸಿ ಇಟ್ಕೊ
ಚೆನ್ನಾಗಿ ಹಿಡಿಯೋ ಥರ.
Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನಿವತ್ತು ಒಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇದು ಬಂದ್ಬಿಟ್ಟು ನೋಡಿ, ಇದು ಗೋಂಗೂರ ಚಟ್ನಿ ಅಂತ ಹೇಳ್ತೀರಲ್ಲ, ಅದನ್ನು ಮಾಡ್ತಾಯಿದ್ದೀನಿ. ಅಂದರೆ ಪುಂಡೆ ಸೊಪ್ಪು ಈ ಥರ ಎಲ್ಲನೂ ಹಲವಾರು ಹೆಸರುಗಳಿಂದ ಕರೀತಾರೆ ಈ ಸೊಪ್ಪನ್ನ. ಇದಕ್ಕೆ ಬಂದ್ಬಿಟ್ಟು ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಹಸಿಮೆಣ್ಸಿನ್ಕಾಯಿ ಮತ್ತು ಅದು ಪುಂಡೆ ಸೊಪ್ಪು ಅದನ್ನು ಹಾಕಿದ್ದೀನಿ. ಅದು ಬಂದ್ಬಿಟ್ಟು ಬೆಂಡೆಕಾಯಿ ಎಲೆ ಥರ ಇರುತ್ತೆ, ನೋಡಿರ್ತೀರ. ಇನ್ನು ಬೇರೆ ಥರನೂ ಹೆಸರು ಇದೆ ಅದಕ್ಕೆ. ಅದನ್ನು ಎಲ್ಲನೂ ಚೆನ್ನಾಗಿ ನಾನು ಎಣ್ಣೆಯಲ್ಲಿ ಗೋಳಿಸ್ಕೊತಾ ಇದ್ದೀನಿ, ಚಟ್ನಿ ಮಾಡೋಣ ಅದರಲ್ಲಿ ಅಂತ ಹೇಳಿಬಿಟ್ಟು. ತುಂಬ ದಿನಗಳಿಂದ ಅಂದ್ಕೊತಾ ಇದ್ದೆ ಇದರಲ್ಲೇ ಮಾಡಬೇಕು ಮಾಡಬೇಕು ಅಂತ ಹೇಳಿಬಿಟ್ಟು. ತುಂಬ ಹುಳಿ ಇರುತ್ತೆ ಅದು ಇದು ಅಂತ ಹೇಳ್ತಾರಲ್ಲ, ಹೇಳಬೇಕು ಅಂದರೆ ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಹುಳಿ ಇರುತ್ತೆ ಅಂದರೆ ಸೊಪ್ಪು ಹಾಕಿದಾಗ ಮಾತ್ರ ಹುಣಸೆ ಎಲೆ ವಾಸನೆ ಬರುತ್ತಲ್ಲ, ಹುಳಿ ಹುಳಿಯಾಗಿ ಆ ಥರ ಏನೋ ವಾಸನೆ ಬಂತು. ನನಗೆ ಅನಿಸಿದ ಪ್ರಕಾರ ಅಷ್ಟೊಂದು ಹುಳಿ ಏನು ಇದೆ ಅಂತ ಅನ್ನಿಸ್ಲಿಲ್ಲ. ಅಂದರೆ ಕೆಲವರೆಲ್ಲ ನೋಡ್ತಾ ಇರ್ತೀನಲ್ಲ ವಿಡಿಯೋಗಳಲ್ಲಿ, ತುಂಬಾ ಹುಳಿ ಜಾಸ್ತಿ ಅದು ಇದು ಅಂತ ಇದ್ದರು. ನನಗೇನು ಅಷ್ಟೇನು ಹುಳಿ ಅಂತ ಅನ್ನಿಸ್ಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಅದನ್ನು ಚೆನ್ನಾಗಿ ಗೋಳಿಸ್ಕೊಂಡೆ. ಗೋಳಿಸ್ಕೊಂಡಿದ್ದಾದಮೇಲೆ ಸ್ವಲ್ಪ ಹೊತ್ತು ಆರಲಿ ಅಂದರೆ ಇನ್ನೂ ಸ್ವಲ್ಪ ಹೊತ್ತು ಅಂತ ಹೇಳಿಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಅದನ್ನು ಇವಾಗ ಇನ್ನೂ ಅದ್ರ ಜೊತೆಗೆ ಇನ್ನೂ ಬೇರೆ ಬೇರೆ ಎಲ್ಲ ಆ್ಯಡ್ ಮಾಡಿ ಮತ್ತು ನಾವು ಚಟ್ನಿನ ಮಾಡ್ಕೋಬೇಕು. ಚೆನ್ನಾಗಿರತ್ತೆ, ಒಂದ್ಸಲ ಟ್ರೈ ಮಾಡಿ. ಹುಳಿ ಇಷ್ಟೇ ಸಾಕು ಅನ್ನೋರಿಗೆ ಅಷ್ಟೇ ಸಾಕು, ಇನ್ನೂ ಜಾಸ್ತಿ ಬೇಕು ಅನ್ನೋರಿಗೆ ಸ್ವಲ್ಪ ಹುಣಸೆ ಹಣ್ಣು ಸ್ವಲ್ಪ ಹಾಕ್ಕೊಂಡು ರುಬ್ಕೊಂಡ್ರೆ ಚೆನ್ನಾಗಿರತ್ತೆ. ಅದನ್ನು ಗೋಳಿಸ್ಕೊತ ಗೋಳಿಸ್ಕೊತ ಹಾಗೆ ನಾನು ಪಾತ್ರೆ ವಾಶ್ ಮಾಡಿದ್ದಿದ್ದು ಒಂದು ಟಬ್ಗೆ ಹಾಕಿದ್ದೆ, ಅದನ್ನು ಎಲ್ಲನೂ ಹಾಗೆ ಎತ್ತಿಟ್ಕೊತಾ ಇದ್ದೀನಿ. ಆ ಕಡೆ ಆ ಕೆಲಸನೂ ಆಗುತ್ತೆ, ಈ ಕಡೆ ಈ ಕೆಲಸನೂ ಆಗುತ್ತೆ ಅಂತ ಹೇಳಿಬಿಟ್ಟು ಆ ಥರ ಕೆಲಸಗಳನ್ನೆಲ್ಲ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ನನ್ನ ವಿಡಿಯೋಗಳೆಲ್ಲ ಇರ್ತವೆ. I hope ನಿಮಗೆ ನನ್ನ ವಿಡಿಯೋಸು ಇಷ್ಟ ಆಗ್ತವೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರೋರು ಒಂದು ಲೈಕ್ ಕೊಡಿ. ಹಾಗೆ ನಿಮ್ಗೆ ಏನು ಅನಿಸುತ್ತೆ ಏನು ಅಂತ ಹಾಗೆ ನೀವು ಕಾಮೆಂಟ್ ಕೂಡ ಮಾಡ್ಬೋದು. ಆವತ್ತು ಸಾಯಂಕಾಲ ಇನ್ನು ಮಕ್ಕಳೆಲ್ಲ ಬಂದ್ರಲ್ವ, ಏನಾದರೂ ತಿನ್ನೋಕೆ ಬೇಕು ಅಂದರೆ ಸರಿ ಅಂತ ಹೇಳ್ಬಿಟ್ಟು ಪಾನಿಪುರಿನ ತರಿಸ್ದೆ. ಅದನ್ನು ತಿಂತಾಯಿದ್ದಾರೆ. ನಾನು ಯಾವಾಗಲೂ ಆ ಥರ ಏನು ತರಿಸಲ್ಲ, ಅವಾಗವಾಗ ಮಾತ್ರನೇ ತರಿಸೋದು. ನೋಡಿ, ಅದೆಲ್ಲ ಗೋಳ್ಸಿದ್ದಾದಮೇಲೆ ಈ ಥರ ಇದೆ. ಅದಕ್ಕೆ ಕಡಲೆಪಪ್ಪು ಸ್ವಲ್ಪ ಹಾಕ್ಕೊಂಡು ಅದಕ್ಕೆ ಉಪ್ಪು ಎಲ್ಲ ಹಾಕ್ಕೊಂಡು ಅದನ್ನು ಚೆನ್ನಾಗಿ ರುಬ್ಕೊಂಡು ಒಗ್ಗರಣೆ ಇಟ್ಕೊಂಡೆ ಅಷ್ಟೇ. ಮತ್ತು ಇದು ಬಂದ್ಬಿಟ್ಟು ಯಾವತ್ತು ತೋರಿಸಿದೆ ಅಲ್ವಾ, ಹಿಂದಿನ ವೀಡಿಯೋದಲ್ಲಿ ತೋರಿಸಿದೆ ಅಲ್ವಾ, ಅಲಸಂದೆ ಕಾಳು ಬಿಡಿಸಿ ಇಟ್ಟುಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಅದನ್ನು ಸಾಂಬಾರನ್ನ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ಮಸಾಲೆಗೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಬಂದ್ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಹುಣಸೆಹಣ್ಣು ಮತ್ತು ಹಸಿ ಕೊಬ್ಬರಿ ಆಗಲಿ ಒಣ ಕೊಬ್ಬರಿ ಆಗಲಿ ತೊಗೋಬೋದು. ನೋಡಿ, ಇದು ತರಕಾರಿ ಸಾಂಬಾರಿಗೆ ಹಾಕ್ತೀವಲ್ಲ ಅದು ನಾನು ಪುಡಿ ಮಾಡಿಲ್ಲ, ಹಾಗೆ ಹಾಕ್ತಾಯಿದ್ದೀನಿ. ಮತ್ತು ಖಾರಕ್ಕೆ ಮೆಣಸಿನ್ಕಾಯಿ, ಹಾಗೆ ಹಸಿ ನಾವು ಅಲಸಂದೆ ಬಿಡಿಸಿಟ್ಕೊಂಡಿರ್ತೀವಲ್ಲ ಅವೂ ಸ್ವಲ್ಪ ಹಾಕಬೇಕು. ಹಾಗೆ ಒಂದು 2-3 ಟೊಮೊಟೊ ಈ ಥರ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ರುಬ್ಕೋಬೇಕು. ನೋಡಿ, ಅದನ್ನು ರುಬ್ಕೊಂಡಿದ್ದಾದಮೇಲೆ ಇವಾಗ ಒಗ್ಗರಣೆನ ಹಾಕ್ಕೋಬೇಕು. ನೋಡಿ, ಈ ಥರ ರುಬ್ಬಿದ್ದೆಲ್ಲ ಆಗಿದೆ. ಇವಾಗ ಒಗ್ಗರಣೆ ಅದಕ್ಕೆ ಬಂದ್ಬಿಟ್ಟು ನಾನು ಕುಕ್ಕರ್ ಇಟ್ಟು ಅದರಲ್ಲೇ ಆಯಿಲ್ ಸ್ವಲ್ಪ ಹಾಕಿ, ಹಾಗೆ ಸಾಸಿವೆ ಮತ್ತು ಒಂದು ಈರುಳ್ಳಿ ಹಾಕಿ ಅದೆಲ್ಲ ಬ್ರೌನ್ ಕಲರ್ ಆಗಿದ್ದಾದಮೇಲೆ ಮಸಾಲೆನ ಹಾಕಿದ್ದೀನಿ. ಹಾಗೆ ಇಲ್ಲಿ ನೋಡಿ, ಕಟ್ ಮಾಡಿ ಇಟ್ಕೊಂಡಿದ್ದಂಥ ಸೀಮೆ ಬದನೆಕಾಯಿ ಹಾಗೆ ಬದನೆಕಾಯಿ ಎರಡೂ ಸೇರಿಸಿ ನೀಟಾಗಿ ತೊಳೆದು ಹಾಕ್ತಾಯಿದ್ದೀನಿ. ಹಾಗೆ ಅಲಸಂದೆ ಕೂಡ ಅದರಲ್ಲೇ ಹಾಕಿ ತೊಳೆದು ಹಾಕ್ತಾಯಿದ್ದೀನಿ. ಈ ಥರ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಮಾಡ್ತಾರೆ, ಮಾಡಲ್ಲ ಅಂತ ಅಲ್ಲ, ಮಾಡ್ತಾರೆ. ಆದರೆ ಒಬ್ಬೊಬ್ಬರು ಮಾಡೋ ಸ್ಟೈಲ್ ಬೇರೆ ಇರುತ್ತೆ, ಟೇಸ್ಟು ಬೇರೆ ಇರುತ್ತೆ. ಅದಕ್ಕೋಸ್ಕರ ನೋಡಿ, ಇಲ್ಲಿ ಬಂದ್ಬಿಟ್ಟು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ, ನೀರು ನಿಮಗೆ ಎಷ್ಟು ಬೇಕು, ಇನ್ನೂ ಸ್ವಲ್ಪ ಸೇರಿಸ್ಬೇಕಾ ಏನು ನೋಡಿಕೊಂಡು ನೀವು ನೀರನ್ನ ಹಾಕಿ ಸರಿ ಒಂದು 2 ವಿಸಿಲ್ಸ್ ಬರೋ ತನಕ ನಾನು ಕುಕ್ ಮಾಡ್ಕೊತೀನಿ. 2 ವಿಸಿಲ್ಸು ಅಷ್ಟೇ. ಮತ್ತು ಅದು ವಿಸಿಲೆಲ್ಲ ಫುಲ್ ಹೋಗೋವರೆಗೂ ಇದ್ದು ಮತ್ತು ಅದಕ್ಕೆ ಇನ್ನೊಂದು ಸ್ವಲ್ಪ ಹೊತ್ತು ಹಾಗೆ ನಾವು ಕುದಿಸ್ಕೋಬೇಕು. ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಎಲ್ಲ ಹಾಕಿದ್ದೀನಿ ನಿಮಗೆ ಆಲ್ರೆಡಿ ಈ ರೆಸಿಪಿನ ಯಾವ ಯಾವ ಥರ ಮಾಡ್ತೀನಿ ಏನು ಸಾಂಬಾರನ್ನ ಅಂತ ಹೇಳಿಬಿಟ್ಟು. ಆದ್ರೂ ಇನ್ನೂ ಒಂದ್ಸಲ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಹಿಂದ್ಗಡೆ ಹೋಗಿ ನೋಡಲ್ವಲ್ಲ ವಿಡಿಯೋಗಳನ್ನ, ಅದಕ್ಕೆ ನಾನು ಮಾಡಿದಾಗ ಎಲ್ಲನೂ ತೋರಿಸ್ತಾ ಇದ್ದೀನಿ. ಇಲ್ಲಿ ಬಂದ್ಬಿಟ್ಟು ಮುದ್ದೆಗೆ ರೆಡಿ ಮಾಡಿದ್ದೆ ಅಲ್ವಾ, ಆ ಮುದ್ದೆನ ತೊಳಸ್ಕೊತಾ ಇದ್ದೀನಿ. ಅಷ್ಟರೊಳಗೆ ನಮಗೆ ಸಾಂಬಾರೂ ರೆಡಿ ಆಗತ್ತೆ. ಆ ಥರ ಎಲ್ಲ ಆಗ್ತಾಯಿದೆ ನನ್ನ ಕೆಲಸ ಎಲ್ಲ. ನೋಡಿ, ಹೇಳ್ದೆ ಅಲ್ವಾ, ನೋಡಿ ಮುದ್ದೆ ಎಲ್ಲ ರೆಡಿ ಆಯಿತು. ಈ ಸಾಂಬಾರಂತೂ ಮುದ್ದೆಗೆ ರೈಸ್ಗೆ ಅಂತೂ ತುಂಬಾ ಸೂಪರಾಗಿರುತ್ತೆ. ಅದು ಇರೋ ತನಕನೂ ಚೆಲ್ಲಬೇಕು ಅಂತ ಅನ್ನಿಸ್ದೆ ತಿನ್ಬೋದು, ಆ ಥರ ಇರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ಈ ಥರನೂ. ಕಡಲೆಪಪ್ಪು ಎಲ್ಲ ತಗೊಂಡಿದ್ದೆ ಅಲ್ವಾ, ಅಂದರೆ ಸಾಂಬಾರು ಗಟ್ಟಿ ಬರುತ್ತೆ. ಕೆಲವ್ರಿಗೆ ತುಂಬ ನೀರು ನೀರು ಥರ ಹಾಕ್ತಾರೆ, ಕೆಲವರು ಅಂದರೆ ಆ ಥರ ಇಷ್ಟಪಡ್ತಾರೇನೋ. ಆದರೆ ಇದು ಒಂಥರ ಮೀಡಿಯಮ್ ಕನ್ಸಿಸ್ಟೆನ್ಸಿ ಆಗೋದು ಇರಬೇಕು, ಅಷ್ಟು ನೀರು ಇಲ್ಲದೆ ಅಷ್ಟು ಗಟ್ಟಿನೂ ಇಲ್ಲದೆ ಆ ಥರ. ಅದಕ್ಕೋಸ್ಕರ ಕೊಬ್ಬರಿ ಮತ್ತು ಕಡಲೆಪಪ್ಪು ಮತ್ತು ಇದು ಅಲಸಂದೆ ಇಷ್ಟೂ ಸೇರಿಸಿದ್ರೆ ಅದು ಸ್ವಲ್ಪ ಸಾಂಬಾರು ಗಟ್ಟಿ ಬರುತ್ತೆ. ನೋಡಿ, ಇವಾಗ ಮುದ್ದೆ ಎಲ್ಲ ತೊಳಸಿದ್ದಾಯಿತು. ಇನ್ನೊಂದು ಕಡೆ ನಾನು ಏರ್ಸ್ಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅದು ಒಂದು ಕಡೆ ಕುದಿಯೋಕ್ಕಿಟ್ಟಿದ್ದೀನಿ. ಇಲ್ಲಿ ಎಲ್ಲ ವಿಸಿಲ್ ಎಲ್ಲ ಹೋಗಿದೆ ಇವಾಗ. ಅಂದರೆ ವಿಸಿಲ್ ಅಲ್ಲ, ಗ್ಯಾಸು ಅದರಲ್ಲಿ ವಿಸಿಲ್ 2 ವಿಸಿಲ್ಸ್ ತರಿಸಿದ್ದೆ ಅಲ್ವಾ, ಅದರಲ್ಲಿ ಎಲ್ಲ ವಿಸಿಲ್ ತೆಗೆದು ಇವಾಗ ಕುಕ್ಕರ್ ಮುಚ್ಚಳನ ಓಪನ್ ಮಾಡಿ ನಾವು ಒಂದು ಸ್ವಲ್ಪ ಹೊತ್ತು ಕುದಿಸ್ಲೇಬೇಕು. ನಾವು ಎಷ್ಟೇ ಇದು ಮಾಡಿ ಕುದಿಸಿದ್ರೂ ಒಂದು ಸ್ವಲ್ಪ ಹೊತ್ತು ಕುಕ್ಕರ್ ಮುಚ್ಚಳನ ಓಪನ್ ಮಾಡಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಕುದಿಸ್ಲೇಬೇಕಾಗತ್ತೆ. ಆವಾಗೇ ಸಾಂಬಾರು ಟೇಸ್ಟ್ ಅನ್ನೋದು ಚೆನ್ನಾಗಿರೋದು. ಯಾವುದೇ ಸಾಂಬಾರು ಮಾಡಿದ್ರೂ ಕುಕ್ಕರ್ ಓಪನ್ ಮಾಡಿದ ತಕ್ಷಣ ನಾವು ಹಾಗೆ ತಿನ್ನೋಕ್ಕೋದ್ರೆ ಒಂಥರ ನೀರು ನೀರು ಥರ ಇರುತ್ತೆ. ಒಂದು ಸ್ವಲ್ಪ ಹೊತ್ತು ಕುದಿಸ್ಕೊಳ್ಳಿ, ಕುದಿಸ್ಕೊಂಡ್ರೇ ಚೆನ್ನಾಗಿರೋದು. ಅದು ಇನ್ನೂ ಸ್ವಲ್ಪ ಹೊತ್ತು ಇದೆ. ಅಂದರೆ ನೋಡಿ, ಇವಾಗ ತುಂಬ ಟೈಟಾಗಿದೆ, ಅದು ಬರ್ತಾ ಇಲ್ಲ ಅಂತ ಹೇಳಿದರೆ ನೀವು ತುಂಬಾ ಇದು ಮಾಡಿ ಓಪನ್ ಮಾಡೋಕ್ಕೆ ಹೋಗಬೇಡಿ. ಅದು ತುಂಬ ಗ್ಯಾಸ್ ಫುಲ್ ಒಳಗಡೆ ಇದೆ ಅಂತ ಅಂದ್ರೇ ಅದು ಬರದೇ ಇರೋದು. ನಾವು ಓಪನ್ ಮಾಡಿ ಬಲವಂತ ಮಾಡಿ ಓಪನ್ ಮಾಡಿ ತೆಗ್ದಿದ್ದೀವಂದರೆ ಅದು ಮೇಲಕ್ಕೆ ಎಲ್ಲ ಎರಚ್ಬಿಟ್ಟು ನಮ್ಮ ಮೇಲೆ ಕೂಡ ಬಂದ್ಬಿಡುತ್ತೆ. ಆ ಥರನೇ ಎಲ್ಲ ಇನ್ನು ಕುಕ್ಕರೆಲ್ಲ ಮೇಲ್ಗಡೆ ಚಿಮ್ಮಿತು ಅದು ಇದು ಅಂತ ಅಂದರೆ ಅದೇ ರೀಸನ್ಗೇನೆ. ನಾವು ಒಳಗಡೆ ಗ್ಯಾಸ್ ಇದ್ದರೆ ಅದು ಕುಕ್ಕರ್ ಮುಚ್ಚಳ ಅನ್ನೋದು ಓಪನ್ನೇ ಆಗೋದಿಲ್ಲ. ಆದ್ರೂ ಕೆಲವರು ಬಲವಂತ ಮಾಡಿ ತೆಗಿತಾರೆ, ಆವಾಗ ಈ ಥರ ಅನಾಹುತಗಳೆಲ್ಲ ಆಗ್ತವೆ. ಅದನ್ನು ಸ್ವಲ್ಪ ತಿಳ್ಕೊಳ್ಳಿ. ಅಂದರೆ ನನ್ನ ಅನುಭವದ ಪ್ರಕಾರ ನಾನು ಹೇಳ್ತಾ ಇರೋದು. ನೀವು ಕುಕ್ಕರ್ ಮುಚ್ಚಳ ಬರಲಿಲ್ಲ, ನಾವು ವಿಸಿಲೆಲ್ಲ ಓಪನ್ ಮಾಡಿದ್ರೂ ಬರಲಿಲ್ಲ ಅಂದರೆ ಅದ್ರ ಒಳಗಡೆ ಇನ್ನೂ ಇದು ಇದೆ, ಬಿಸಿ ಇದೆ ಅಂತ ಅರ್ಥ. ನೋಡಿ, ಕುಕ್ಕರಿಂದಾನು ಅದನ್ನು ಒಂದು ಇದು ಪಾತ್ರೆಗೆ ಶಿಫ್ಟ್ ಮಾಡಿ ಅದರಲ್ಲಿ ನಾನು ಇನ್ನು ಸ್ವಲ್ಪ ಹೊತ್ತು ಕುದಿಸ್ಕೊತೀನಿ. ಮತ್ತು ಲಾಸ್ಟಲ್ಲಿ ಹಸಿ ಕರಿಬೇವು ಹಾಕಿದ್ರೆ ಸಾಂಬಾರು ಘಮನೂ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟೂ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ತುಂಬಾ ಚೆನ್ನಾಗಿದೆ. ಅಂದರೆ ಇದು ರೈಸ್ಗೆ ಮುದ್ದೆಗೆ ಎಲ್ಲ ಬೇಕಾಗತ್ತಲ್ಲ, ನಾನು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಮಾಡ್ತೀನಿ. ಒಂದು 2 ಟೈಮ್ಸ್ 3 ಟೈಮ್ಸ್ಗೆ ಆಗೋ ಥರನೇ ನಾನು ಮಾಡೋದು. ಒಂದು ಟೈಮ್ ಮಾಡಿ ಮತ್ತೆ ನೆಕ್ಸ್ಟ್ ಟೈಮ್ ಮಾಡಿ ಆ ಥರ ಎಲ್ಲ ಮಾಡೋದಿಲ್ಲ. ಸಾಂಬಾರು ಏನಾದರೂ ಮಾಡಿದ್ರೆ 2 or 3 times ಆಗೋ ಥರನೇ ನಾನು ಮಾಡೋದು, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಆಗೋ ಥರನೇ. ಅದರಲ್ಲೇನು ಇದಿಲ್ಲ. ಕೆಲವರು ಒನ್ ಟೈಮ್ಗೆ ಮಾಡಿಕೊಂಡು ಮತ್ತೆ ಅದು ತಿನ್ನೋಕ್ಕಾಗಲ್ಲ, ನಾವು ತಿನ್ನಲ್ಲ ಆ ಥರ ಎಲ್ಲನೂ ಅಂತ ಅಂದ್ಕೊತಾರೆ. ಅದು ಅವ್ರವ್ರ ಇದು ಅವ್ರದ್ದು. ಅಂದರೆ ನಾನು ಮಾಡೋದು ಈ ಥರನೇ. ನಮ್ಮ ಮನೇಲಿ ಈ ಥರ ಮಾಡಿದ್ರು ತಿಂತಾರೆ, ಅದಕ್ಕೋಸ್ಕರ ನಾನು ಈ ಥರನೇ ಮಾಡ್ತೀನಿ. ನೋಡಿ, ಇಲ್ಲಿ ಬಂದ್ಬಿಟ್ಟು ಉಪ್ಪು ಹುಳಿ ಎಲ್ಲ ಸರಿಯೋಗಿದೆಯಾ ಇಲ್ವಾ ಏನು ಅಂತ ನೋಡಿಕೊಂಡು ನಾವು ಚೆನ್ನಾಗಿ ಕುದಿಸ್ಕೊಂಡ್ರೆ ನಮಗೆ ಸಾಂಬಾರು ಅನ್ನೋದು ತುಂಬಾ ಟೇಸ್ಟಿಯಾಗಿ ರೆಡಿ ಆಗುತ್ತೆ. ನೋಡಿ, ಇವಾಗ ಉಪ್ಪು ಸ್ವಲ್ಪ ಹುಳಿ ಹಾಕಿ ಇವಾಗ ಕದಲಿಸ್ತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ ಹೊತ್ತು ಕುದಿಸಿ ಸ್ಟವ್ ಆಫ್ ಮಾಡಿದ್ರೆ ನಮ್ಮ ಸಾಂಬಾರು ಅನ್ನೋದು ರೆಡಿ ಆಗುತ್ತೆ.
ನೋಡಿ, ನಾನು ಅಲ್ಲಿ ಬಂದ್ಬಿಟ್ಟು ಅದು ಏರ್ ರೆಮಿಡಿಗೋಸ್ಕರ ಅಂತ ಹೇಳಿದೆ ಅಲ್ವಾ, ಅದನ್ನು ಕುದಿಸ್ತಾ ಇದ್ದೀನಿ. ತೋರಿಸ್ತೀನಿ. ಅದೂ ಅಷ್ಟೇ ಏನೆಲ್ಲ ಹಾಕಿದ್ದೀನಿ, ಯಾವ ಥರ ಯೂಸ್ ಮಾಡ್ತೀನಿ ಏನು ಅಂತ ತೋರಿಸ್ತೀನಿ. ಹಾಗೆ ನೋಡ್ತಾಯಿರಿ ವಿಡಿಯೋನ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ವಿಡಿಯೋಸು ವ್ಲಾಗ್ಸು ಯಾವ ಥರ ಬರ್ತವೆ ಅಂತ ಇದೇ ಥರನೇ ಇರ್ತವೆ. ನೀವು ಸಪೋರ್ಟ್ ಮಾಡಿ. ನೋಡಿ, ಇದು ಬಂದ್ಬಿಟ್ಟು ಇವಾಗ ತೋರಿಸ್ತಾ ಇದ್ದೀನಿ. ಕರಿಬೇವು ಹಾಕಿದ್ದೀನಿ, ಹಾಗೆ ರೋಸ್ಮೇರಿ ಅಂತ ಹೇಳ್ತೀವಲ್ಲ ಅದು ರೋಸ್ಮೇರಿ ಮತ್ತು ಮೆಂತ್ಯ ಮತ್ತು ಟೀ ಡಿಕಾಷನ್ನು ಅವನು ಹಾಕಿ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಅದು ಸಿರಮ್ ಥರ ಮಾಡಿ ಹೇರ್ಸ್ಗೆ ಸ್ಪ್ರೇ ಮಾಡಿಕೊಂಡ್ರೆ ನಮ್ಮ ಕೂದಲು ಅನ್ನೋದು ಚೆನ್ನಾಗಿ ಬೆಳೆಯುತ್ತೆ, ಸ್ಮೂತಾಗಿ ಇರುತ್ತೆ. ಎಲ್ಲ ಇದರಲ್ಲೂ ನಮ್ಮ ಕೂದಲಿಗೆ ಪೋಷಕಾಂಶಗಳು ಸಿಗ್ತವೆ. ಅದಕ್ಕೋಸ್ಕರ ಇವಾಗ ನಾರ್ಮಲಾಗಿ ರೋಸ್ಮೇರಿ ಇವಾಗ ಇದರಲ್ಲೇ ಸಿಗತ್ತೆ ಆನ್ಲೈನಲ್ಲಿ. ಆ ವಾಟರ್ ಅನ್ನೋದು ನಾವು ಮನೆಯಲ್ಲೇ ಈ ಥರ ಮಾಡಿಕೊಂಡ್ರು ನಮಗೂ ಈ ಥರ ಮಾಡಿಕೊಂಡು ನಮಗೆ ನಾವೇ ಮಾಡ್ಕೊಂಡ್ವೇನೋ ಸ್ಯಾಟಿಸ್ಫ್ಯಾಕ್ಷನ್ನು ಇರುತ್ತೆ. ಆ ಥರ ಈ ಥರ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರತ್ತೆ. ಚೆನ್ನಾಗಿ ಹೇರ್ಸ್ ಎಲ್ಲ ಮತ್ತು ಅದನ್ನು ಸ್ಪ್ರೇ ಮಾಡಿದ್ದಾದಮೇಲೆ ಹೇರ್ಸ್ ಎಲ್ಲ ಸ್ಮೂತಾಗಿ ಚೆನ್ನಾಗಿ ಬರ್ತವೆ. ನೋಡಿ, ಅದೆಲ್ಲ ಒಂದು ಕಡೆ ಆಗ್ತಾಯಿದೆ, ಮತ್ತು ಇನ್ನೊಂದು ಕಡೆ ಸಾಂಬಾರನ್ನು ಚೆನ್ನಾಗಿ ಕುದಿ ಬಂತು. ಈ ಥರ ಚೆನ್ನಾಗಿ ಕುದಿಬೇಕು. ನೋಡಿದ್ರಲ್ಲ ಯಾವ ಥರ ಇದೆ ಏನು ಅಂತ ಹೇಳಿಬಿಟ್ಟು ಸಾಂಬಾರು ಲಾಸ್ಟಲ್ಲಿ ಹಸಿ ಕರಿಬೇವು ಹಾಕಿದ್ರೆ ನಮ್ಮ ಸಾಂಬಾರು ರೆಡಿ ಆಯಿತು. ನೋಡಿ, ಇದೂ ಆಯಿತು. ಅದನ್ನು ಸ್ಟವ್ ಆಫ್ ಮಾಡಿ ಬಿಸಿ ಆರಲಿ ಅಂತ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಬಂದ್ಬಿಟ್ಟು ಇನ್ನು ನಮ್ಮವ್ರಿಗೆ ಊಟಕ್ಕೆಲ್ಲ ರೆಡಿ ಮಾಡಿಬಿಟ್ಟಿದ್ದೀನಿ. ಮುದ್ದೆ ಮತ್ತು ಮುದ್ದೆ ಇರಲೇಬೇಕು ಅವ್ರಿಗೆ ಬೆಳಿಗ್ಗೆ ಮುದ್ದೆ ಮತ್ತು ರೈಸು ಮತ್ತು ಸಾಂಬಾರು, ಟೇಸ್ಟಿ ಟೇಸ್ಟಿ ಬಿಸಿ ಬಿಸಿ ಹಸಿ ಅಲಸಂದೆ ಸಾಂಬಾರು ರೆಡಿ ಆಯಿತು. ಇನ್ನು ಈ ಥರ ಇಟ್ಟು ಅವರೇ ತಿನ್ಕೊತಾರೆ, ಬಡಿಸ್ಬೇಕು ಅಂತ ಏನಿಲ್ಲ ಅವ್ರಿಗೆ. ಆ ಥರ ಅವ್ರಿಗೆ ಅವರೇ ಬಡಿಸ್ಕೊಂಡು ತಿನ್ನೋದೇ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಆ ಥರ ಎಲ್ಲ ಇಟ್ಟು ಇನ್ನು ಕೆಲಸ ಬೆಳಗ್ಗೆ ಕೆಳಗಡೆ ಏನಾದರೂ ಕೆಲಸ ಇರುತ್ತಲ್ಲ, ಕಸ ಗುಡಿಸೋದು ಆ ಥರ ಈ ಥರ ಹಾಗೆ ಬರ್ತಾಯಿದ್ದೀನಿ. ನೋಡಿ, ನಮ್ಮ ಚಿನ್ನೂ ನನ್ನ ಹಿಂದ್ಗಡೆನೇ ಓಡಿ ಬರ್ತಾಯಿದೆ.
ನೋಡಿ, ನಾನು ಇದನ್ನು ಎಲ್ಲನೂ ಕುದಿಸಿ ಇಟ್ಕೊಂಡಿದ್ದೆ ಅಲ್ವಾ.
ಇನ್ನು ಕೆಳಗಡೆ ಎಲ್ಲ ಕೆಲಸ ಎಲ್ಲ ಆದಮೇಲೆ ಇನ್ನು ನಮ್ಮವರು ತಿಂದ್ಬಿಟ್ಟು ಕೆಲಸಕ್ಕೆಲ್ಲ ಹೋದರು.
ಏನೇನು ಹಾಕಿದ್ದೆ, ರೋಸ್ಮೆರಿ ಎಲೆ ಮತ್ತು ಮೆಂತ್ಯ, ಕರಿಬೇವು ಮತ್ತು ಟೀ ಪುಡಿ, ಇದನ್ನೆಲ್ಲ ಕುದಿಸಿದ್ದೆ ಅಲ್ವಾ, ಆವಾಗಲೇ ತೋರಿಸಿದ್ದೆ ನಿಮಗೆ ಕುದಿಸಿರೋದನ್ನು.
ಇದನ್ನು ಕುದಿಸ್ಕೊಂಡಿದ್ದನ್ನು ನಾನು ಸೋದಿಸ್ಕೊಳ್ಳೋಣ ಅಂತೇಳಿ ಬಂದಿದ್ದೀನಿ.
ಇವಾಗ ಚೆನ್ನಾಗಿ ಬಿಸಿ ಎಲ್ಲ ಆರಿದೆ, ತುಂಬಾ ಹೊತ್ತಾಯಿತು. ಇವಾಗ ತಲೆಗೆ ಇಟ್ಕೊಳ್ಳೋಣ ಅಂತ. ಸ್ಪ್ರೇ ಬಾಟ್ಲಿದ್ದರೆ ನೀವು ಅದರಲ್ಲಿ ಇದರಲ್ಲಿ ಹಾಕ್ಬಿಟ್ಟು ನೀವು ಸ್ಪ್ರೇ ಮಾಡ್ಕೋಬೋದು, ಇಲ್ಲ ಅಂದರೆ ಹಾಗೇ ಈ ಥರ ಬೆರಳುಗಳಲ್ಲಿ ಎಲ್ಲನೂ ಎತ್ಕೊಂಡು ಇಟ್ಕೋಬೋದು. ಇವಾಗ ತಲೆಗೆ ಇಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇನ್ನೂ ಇದೆ, ಅದನ್ನು ಮತ್ತೆ ಉಳಿದಿರೋದನ್ನು ಹಾಗೆ ಇಟ್ಕೊಂಡು ಮತ್ತೇನು ಯೂಸ್ ಮಾಡ್ಕೋಬೋದು. ಅದಕ್ಕೆ ನೋಡಿ, ಈ ಥರ ಇದನ್ನು ಹಾಗೆ ಒಂದು ಬಾಟ್ಲಲ್ಲಿ ಎತ್ತಿ ಇಟ್ಕೊಂಬಿಟ್ಟು ಮತ್ತು ನಾವು ಯೂಸ್ ಮಾಡ್ಕೋಬೋದು. ನೋಡಿ, ಇಷ್ಟೂ ನನಗೆ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರನೇ ಒಂದು ಅರ್ಧ ಈ ಥರ ಹಾಕಿದ್ದೀನಿ. ಇನ್ನೂ ಇದೆಯಲ್ಲ, ಅದನ್ನು ಸೋದಿಸ್ಕೊಂಬಿಡ್ತೀನಿ, ಇಲ್ಲಾಂದರೆ ಮತ್ತೆ ಅಂದರೆ ಅದು ಹಾಗೆ ಇದ್ದೋಗುತ್ತೆ. ಬೇಕಿದ್ದರೆ ಇದು ವೇಸ್ಟ್ ಆಗುತ್ತೆ ಅನ್ನೋ ಆಗಿದ್ದರೆ ಇದನ್ನು ಪೇಸ್ಟ್ ಥರ ಮಾಡ್ಕೊಂಬಿಟ್ಟು ತಲೆಗೆ ಹಚ್ಕೊಂಡು ಮತ್ತು ಒಂದು 20 ಮಿನಿಟ್ಸ್ ಆ ಥರ ಬಿಟ್ಟು ಸ್ನಾನ ಮಾಡ್ಕೋಬೋದು. ಇದನ್ನು ಅಷ್ಟೇ ಚೆನ್ನಾಗಿ ನಮ್ಮ ಕೂದಲಿಗೆ ಎಲ್ಲನೂ ಚೆನ್ನಾಗಿ ಸ್ಪ್ರೇ ಮಾಡ್ಕೊಂಬಿಟ್ಟು ಮತ್ತು ಒಂದು 20 ಮಿನಿಟ್ಸ್, ಒಂದು ಅರ್ಧ ಗಂಟೆ, ನಿಮಗೆ ಟೈಮಿಂಗ್ಸ್ ಪ್ರಕಾರ ಅಂದರೆ 20 ಮಿನಿಟ್ಸ್ ಮೇಲೆ ಎಷ್ಟೊತ್ತಾದರೂ ಒಂದು ಅರ್ಧ ಗಂಟೆ ಆಗಲಿ ಇದನ್ನು ಹಚ್ಕೊಂಡು ಬಿಟ್ಟು ಮತ್ತೆ ಸ್ನಾನ ಮಾಡಿದ್ರೆ ನಮಗೆ ಕೂದಲು ಅನ್ನೋದು ಚೆನ್ನಾಗಿರ್ತವೆ, ಚೆನ್ನಾಗಿ ಬೆಳೆಯೋಕ್ಕೆ ಎಲ್ಲ ಸಹಾಯ ಆಗುತ್ತೆ. ರೂಟ್ಸ್ ಎಲ್ಲನೂ ಹಾಗೆ ಸ್ಮೂತ್ ಬರುತ್ತೆ, ಎಲ್ಲ ಥರದ್ದೆಲ್ಲ ನಮ್ಮ ಕೂದಲಿಗೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅವಾಗವಾಗ ಈ ಥರ ಮಾಡ್ತಾ ಇರ್ತೀನಿ ಏನಾದರೂ ಒಂದು. ಅದಕ್ಕೆ ನೋಡಿ, ಇವಾಗ ಬನ್ನಿ ತಲೆಗೆ ಹಚ್ಕೊಳ್ಳೋಣ. ಸ್ನಾನ ಮಾಡ್ಕೋಬೇಕು, ಅದಕ್ಕೋಸ್ಕರನೇ ಇನ್ನೂ ಏನು ಬಟ್ಟು ಈ ಥರ ಏನೂ ಇಟ್ಟಿಲ್ಲ. ಬಿಂದಿ ನೋಡಿ, ಇವಾಗ ಆಯಿಲೆಲ್ಲ ಇಟ್ಟಿದ್ದೀನಿ ನಿನ್ನೆ. ಆಯಿಲ್ ಇದ್ದರೂ ಪರವಾಗಿಲ್ಲ, ನಾವು ಹಾಗೆ ಅದ್ರ ಮೇಲೇ ಹಚ್ಕೋಬೇಕು ಚೆನ್ನಾಗಿ. ಕೂದಲಿಗೆ ಅಂದರೆ ಬೇರುಗಳಿಗೆ, ರೂಟ್ಸ್ಗೆ ಚೆನ್ನಾಗಿ ಹಿಡಿಯೋ ಥರ ನಾವು ಇದನ್ನು ಚೆನ್ನಾಗಿ ನೆನೆಸ್ಬೇಕು ಈ ತಲೆನ. ಹಾಗೆ ಕೂದಲು ನೆನೆಸಿ ಅದು ಬಂದ್ಬಿಟ್ಟು ಸ್ಮೂತಾಗಿ ಬರ್ತವೆ. ಅಂದರೆ ಅದಕ್ಕೆ ಸ್ಪ್ರೇ ಬಾಟ್ಲಿದ್ದರೆ ಈ ಥರ ಸ್ಪ್ರೇ ಮಾಡ್ಕೊಂಬಿಟ್ರೆ ಸರಿ ಹೋಗುತ್ತೆ. ಅದು ಕೆಳಗಡೆ ಎಲ್ಲೋ ಇದೆ, ಅದಕ್ಕೆ ಇನ್ನೆಲ್ಲಿ ಹೋಗೋದು ಅಂತ ನಾನು ಈ ಥರನೇ ಮಾಡ್ತಾಯಿದ್ದೀನಿ. ಅಂದರೆ ಹೇರ್ ಕಟ್ ಮಾಡೋವಾಗ ಸ್ಪ್ರೇ ಮಾಡ್ಕೊತೀವಲ್ಲ, ಅದು ಇದೆ. ಇನ್ನು ಮತ್ತೆ ಇದು ಯೂಸ್ ಮಾಡಿ ಮತ್ತೆ ಅದು ಯೂಸ್ ಮಾಡಿ ಅಂತ ಯಾಕೆ ಅಂತ ಹೇಳಿಬಿಟ್ಟು ನಾನು
ನೋಡಿ ಫ್ರೆಂಡ್ಸ್, ಇದನ್ನು ಸ್ಪ್ರೇ ಮಾಡ್ಕೊಂಡಿದ್ದೆ ಅಲ್ವಾ, ಅದು ಏರ್ ವಾಶ್ ಮಾಡಿಕೊಂಡು ಬಂದೆ. ಸ್ನಾನ ಎಲ್ಲ ಮುಗಿಸ್ಕೊಂಡು ಎಲ್ಲ ಬಂದೆ. ಎಲ್ಲೋ ಸ್ವಲ್ಪ ಅಂದರೆ ಆಚೆ ಅಲ್ಲಿ ತನಕ ಹೋಗಿ ಬರಬೇಕಾಗಿತ್ತು. ನಾನು ಮನೆಯಿಂದ ಆಚೆಗೆ ಹೋಗಬೇಕು ಅಂದ್ರೇ ಒಂದು 10 ಸಲ ಹೋಗ್ಲಾ ಬೇಡವಾ, ಹೋಗ್ಲಾ ಬೇಡವಾ, ಇವತ್ತು ಹೋಗೋಣ ನಾಳೆ ಹೋಗೋಣ ಅಂತ ಹೇಳಿ ಇದೇ ಸರಿ ಹೋಗುತ್ತೆ. ಅದಕ್ಕೆ ಹೋಗಿ ಬರಬೇಕು ಅಂತ ಹೇಳಿಬಿಟ್ಟು ಅಂದ್ಕೊಂಡು ರೆಡಿ ಆದೆ. ಹಾಗೆ ನೋಡಿ ಊಟ
ನೋಡಿದ್ರಲ್ಲ, ಬೆಳಿಗ್ಗೆ ಮಾಡಿದ್ದಂಥ ಅಲಸಂದಿ ಕಾಳು ಮುದ್ದೆ ಸ್ವಲ್ಪ ಇತ್ತು, ಅದನ್ನು ಇಟ್ಕೊಂಡಿದ್ದೀನಿ. ರೈಸು ಎಷ್ಟು ಇಟ್ಕೊಂಡಿದ್ದೀನಿ, ಎಷ್ಟು ತಿಂತೀನೋ ಈ ಥರ ಆಗ್ತಾಯಿದೆ ನೋಡಿ. ಇವಾಗ ಬಂದ್ಬಿಟ್ಟು ಇನ್ನು 1 ಗಂಟೆಗೆ ಇನ್ನೂ 10 ನಿಮಿಷ ಆ ಥರ ಇದೆ. ಆವಾಗ ನೋಡಿ ನಾನು ಇವಾಗ ಊಟ ತಿಂತಾಯಿದ್ದೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೇನೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನೋಡಿದ್ರಲ್ಲ, ನನ್ನ ವ್ಲಾಗ್ಸು ಈ ಥರ ಇರ್ತವೆ. I hope ನಿಮಗೆ ಇಷ್ಟ ಆಗ್ತವೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಅಂತ ಅಂದ್ಕೋಬೇಡಿ. Thank you, thanks for the watching.